ಜಮೀನು ಸರ್ವೆ ವಿಚಾರ ಎರಡು ಗುಂಪುಗಳ ಮಧ್ಯೆ ಘರ್ಷಣೆ, ಸರ್ವೆ ಮೊಟಕುಗೊಳಿಸಿ ಹೋರಾಟ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿಯ ಶ್ಯಾಮರಾವ್ ಹೊಸಪೇಟೆ ಗ್ರಾಮದ ಸರ್ವೆ ನಂಬರ್ 123ರ ಪೈಕಿ ಜಮೀನು ಸರ್ವೆ ಮಾಡಲು ಈ ಹಿಂದೆ ತಹಶೀಲ್ದಾರ್ ಅವರಿಗೆ ಅರ್ಜಿ ಸಲ್ಲಿಸಿದ್ದು, ಸರ್ವೆ ಮಾಡಲು ಡಿಸೆಂಬರ್ 5ರಂದು ಸರ್ವೆ ಕಾರ್ಯ ಪ್ರಾರಂಭಿಸಿ ಇನ್ನೇನು ಮುಗಿಯುವ ಹಂತದಲ್ಲಿ ವೆಂಕಟರೆಡ್ಡಿ ಕುಟುಂಬ ಮತ್ತು ಮೈಲಾರಪ್ಪ ಕುಟುಂಬಗಳ ಮಧ್ಯೆ ಮಾತಿನ ಚಕಮಕಿ ನಡೆದು ಗಲಾಟೆ ಒಂದು ಹಂತಕ್ಕೆ ತೆರಳಿದಾಗ ಅದನ್ನು ಅರಿತಿರ್ತಕ್ಕಂಥ ಸರ್ವೆ ಅಧಿಕಾರಿಗಳು ಸರ್ವೆ ಕಾರ್ಯ ಮೊಟಕುಗೊಳಿಸಿ. ಇನ್ನು ಮಾಧ್ಯಮದ ಜೊತೆಗೆ ಮಾತನಾಡಿರ್ತಕ್ಕಂಥ ವೆಂಕಟರೆಡ್ಡಿ ಅವರು, ಸರ್ವೆ ನಂಬರ್ 123 ಜಮೀನು ತಾವು 1987ರಲ್ಲಿ ನಾವು 20 ಗುಂಟೆ ಕ್ರಯ ಮಾಡಿಸಿಕೊಂಡಿದ್ದು ಇದುವರೆಗೂ ಅನುಭೋಗದಲ್ಲಿ ಇರುತ್ತೇವೆ. ಮತ್ತೆ 2022ರಲ್ಲಿ ಸರ್ವೆ ಮಾಡಿಸಿ ದುರಸ್ತಿ ಮಾಡಿಸಿಕೊಂಡಿದ್ದು, ಹದ್ದುಬಸ್ತಿಗಾಗಿ ADLR ರವರಿಗೆ, ಸರ್ವೆ ಇಲಾಖೆಗೆ ಹಾಗೂ ತಹಸೀಲ್ದಾರ್ ಅವರಿಗೆ ಸರ್ವೆ ಮಾಡಲು ಅರ್ಜಿಯನ್ನು ಕೊಟ್ಟಿದ್ದೇವೆ. ಅದರಂತೆ ಈ ದಿನ ನಮ್ಮ ಜಮೀನನ್ನು ಸರ್ವೆ ಮಾಡಿಸುತ್ತಿರುವ ಸಮಯದಲ್ಲಿ ಮೈಲಾರಪ್ಪ ಕುಟುಂಬದವರು ಸರ್ವೆ ಕೊನೆಯ ಹಂತದಲ್ಲಿ ಗಲಾಟೆ ಮಾಡಿ ಸರ್ವೆಗೆ ಅಡ್ಡಪಡಿಸಿರುತ್ತಾರೆ. ಸರ್ವೆ ಕಾರ್ಯ ಮೊಟಕುಗೊಳಿಸಿ ಹೊರಟಿದ್ದು, ಈ ವಿಷಯವನ್ನು ADLR ಅವರಿಗೂ ಸಹ ನಾವು ತಿಳಿಸಿರುತ್ತೇವೆ. ಮುಂದಿನ ದಿನಗಳಲ್ಲಿ ನಾವು ಕಾನೂನು ರೀತಿಯಲ್ಲಿ ಈ ಒಂದು ಹೋರಾಟವನ್ನು ಮುಂದುವರಿಸಿ ನಮ್ಮ ಸರ್ವೆ ಕಾರ್ಯವನ್ನು ಮುಂದುವರಿಸುತ್ತೇವೆಂದು ತಿಳಿಸಿದರು. ಇನ್ನು ಕೆಂಪರಾಜು ಶ್ರೀನಿವಾಸ್ ಹಾಗೂ ಮೈಲಾರಪ್ಪನವರ ಕುಟುಂಬದವರ ಮಾತನಾಡಿ, 1983ರಲ್ಲಿ ಮೈಲಾರಪ್ಪನವರು 20 ಗುಂಟೆ ಜಮೀನು ಕ್ರಯ ಮಾಡಿಸಿಕೊಂಡಿದ್ದು, ಅಷ್ಟೇ ಅಲ್ಲದೆ ನಮಗೆ ಗೊತ್ತಿಲ್ಲದೆ ಈ 20 ಗುಂಟೆ ಇನ್ನೂ 5 ಗುಂಟೆ ಹೆಚ್ಚುವರಿಯಾಗಿ ಪಹಣಿಯಲ್ಲಿ ವೆಂಕಟರೆಡ್ಡಿ ಎಂಬುವರು ತಿದ್ದುಪಡಿ ಮಾಡಿಕೊಂಡಿದ್ದಾರೆ. ಹಾಗೂ ಗೊರಮೊಡುಗು ಭೈರಪ್ಪನವರಿಗೆ 6.3 ಸಬ್ 4 6 ಮುಕ್ಕಾಲು ಗುಂಟೆ ಜಮೀನು ತಿದ್ದುಪಡಿ ಮಾಡಿಕೊಂಡಿದ್ದಾರೆ ಎಂದು ಮೈಲಾರಪ್ಪನವರ ಕುಟುಂಬದವರು ವೆಂಕಟರೆಡ್ಡಿ ಅವರ ವಿರುದ್ಧ ಗಂಭೀರ ಆರೋಪ ಮಾಡಿದ್ದು, ವೆಂಕಟರೆಡ್ಡಿ ಅವರು ದಾಖಲೆಗಳನ್ನು ತಿರುಚಿ ಅದಲು ಬದಲು ಮಾಡಿಕೊಂಡಿದ್ದಾರೆಂದು ಆರೋಪಿಸಿದ್ದಾರೆ. ಇನ್ನು ಈ ಜಮೀನಿಗೆ ಸಂಬಂಧಪಟ್ಟಂತೆ ಸರ್ವೆ ವಿಚಾರವಾಗಿ ಮೈಲಾರಪ್ಪನವರು ಕುಟುಂಬದವರ ಕಾನೂನು ಹೋರಾಟ ಮಾಡಲು ಮುಂದಾಗಿದ್ದಾರೆ.
ಇರೋದು ಮುನ್ನಾಳಮ್ಮ ವೆಂಕಟರಾಯಪ್ಪ ವಿರುದ್ಧ 6.75 6.75 2016ರಲ್ಲಿ ಆಧಾರ್ ಕಾರ್ಡ್ ತೊಗೊಂಡಿದ್ದಾರೆ. ಆಧಾರ್ ಕಾರ್ಡ್ ತೊಗೊಂಡು ಏನು ಮಾಡಿದ್ದಾರೆ, ಮುಖ ಅರ್ಧ ಅರ್ಧ ಕುಂಟೆ ಸೇರಿ ಒಂದು ಕುಂಟೆ ತೆಗೆದಿದ್ದಾರೆ. ನಮ್ಮದು ಹಳೆ ಮುಟೇಷನಲ್ಲಿ 13.5 ಕುಂಟೆ ಇದೆ. ಮುಟೇಷನ್ ಇದೆ, ಪಾಣಿ ಎರಡೂ ಇದೆ. ತಿದ್ದುಪಡಿ ಮಾಡಿದ ಕೇಳಿದ್ರೆ ನಾವು ಮಾಡಿಲ್ಲ ಅಂತೇಳಿ ಪೋಡಿ ಮಾಡಿದಾಗ ಗಲಾಟೆ ಮಾಡಿ ತಕರಾರು ಅರ್ಜಿ ಕೊಟ್ಟಿದ್ದು ಮಾಡಿದ್ದಾರೆ. ನಮ್ಮ ತಂದೆಯವರ ಸಹ ತಕರಾರು ಅರ್ಜಿ ಕೊಟ್ಟಿದ್ದೀವಿ, ಅಲ್ಲೇನೂ ಇದೆ, ಇನ್ನೂ ನಾವು ತೊಗೊಂಡೇ ಬಂದಿಲ್ಲ. ನಮಗೂ ಗೊತ್ತಿಲ್ಲ ಮಾಡಿರೋದು. ಮತ್ತೆ ನೋಟಿಸ್ ಬಂದಾಗ ಮತ್ತೆ ನಾವು ನೋಡಿಕೊಂಡು ತೆಗೆದು ನೋಡಿದ್ವಿ, ಎಲ್ಲ ಆಗೋಗಿದೆ ಪೋಡಿ. ಮತ್ತೆ ಈಗ ನೋಟಿಸ್ ಬಂದಾಗ ನಾವು ರಿಟರ್ನ್ ಮಾಡಿದ್ದೀವಿ. ಮತ್ತು ಈಗ ಅವರು ಬಂದಾಗ ನಮ್ಗೆ ಹದ್ಬಸ್ತ್ ರೆಡಿ ಆಗೋವರೆಗೂ ನಾವು ಮಾಡೋದಿಲ್ಲ ಅಂತೇಳಿ ತಕರಾರು ಮಾಡಿದ್ದೀವಿ ಅಷ್ಟೇ.
ಈ ಜಮೀನು ಎಲ್ಲಿ ಬರುತ್ತೆ?
ಇದೇ ಜಮೀನಲ್ಲೇ ಬರುತ್ತೆ. 6.75 ಕುಂಟೆ, ಒಂದು ಕುಂಟೆ ಜಮೀನು ಇದೆಲ್ಲ ಅಷ್ಟೊಂದು ತೆಗೆದಿದ್ದಾರೆ. ನಾವು ಯಾರು ಸೈನು ಮಾಡಿಲ್ಲ, ಏನೂ ಮಾಡಿಲ್ಲ, ಅವರೇ ಮಾಡಿರೋದು ಆಧಾರ್ ಕಾರ್ಡ್ ತಗೊಂಡು.
ಅದು ಅಣ್ಣ.
ಮಾಡೋದು ಸಣ್ಣ ಕೆಲಸ ನೀವು ಇರ್ಕೊಡ್ದಂತೆ ನೀವು ಒತ್ತಂದ್ರೆ ಆಗಿದ್ದೀರಿ ನಾವು.
3.75 ಗುಂಟೆ ಕೂತಿದೆಯಲ್ಲ ಸರ್ ಅದು.
ಯಾವ ವರ್ಷದಲ್ಲಿ ಅದಾಗಿರೋದು?
87, 88ರಲ್ಲಿ ವಿಭಜನೆ ಆಗಿ ಈಗ 22, 23ರಲ್ಲಿ ವಿಭಜನೆಗೆ ಹಾಕೊಂಡು 25 ಮುಕ್ಕಾಲು ಮಾಡ್ಕೊಂಡಿದ್ದಾರೆ.
ನೀವು 3 ವರ್ಷದಿಂದ ಏನು ಮಾಡ್ಕೊಂಡಿದ್ರಿ ಹಂಗಾದ್ರೆ?
3 ವರ್ಷದಿಂದ ಅಂದ್ರೆ ರೀಸೆಂಟಲ್ಲಿ ನಮ್ಮ ತಂದೆಯವರು ತೀರೋದ್ರು. ಅವತ್ತು ಇಲ್ಲಿ ನಮ್ಮ ಸ್ಮಶಾನಗಳೊಂದು ಮುಡ್ಕೊಂಡಿದ್ವಿ ನಾವು ಉಳಿಕೆ ಜಮೀನ. ಅಲ್ಲಿ ಉಣಕ್ ಹೋದ್ರೆ ಇವ್ರು ಬಂದು ಅಡ್ಡಿಪಡಿಸಿದ್ರು. ಆಗ ನಾವು ಗಮನಿಸ್ಕೊಂಡಿದ್ದು. ಗಮನಿಸ್ಕೊಂಡಾಗ ಇವರು ನೋಟಿಸ್ ಬೇರೆ ಇಶ್ಯೂ ಮಾಡಿದ್ರು, ಸರ್ವೆಗೆ ಬರ್ತೀವಿ ಅಂತ. ಬರ್ಲಿ ಅಂತೇಳಿ ಇವತ್ತು ನಾವು ಅಡ್ಡಿಪಡಿಸಿದ್ವಿ. ನನ್ನ ಹೆಸರು ಕೆಂಪಣ್ಣ ಸನ್ ಆಫ್ ಮೈಲಾರಪ್ಪ, ಶಾಮರಾವ್ ಹೊಸಪೇಟೆ, ಕೈವಾರ ಹೋಬಳಿ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್.
ಹೇಳ್ರಿ.
ನಮ್ಮ ಶಾಮರಾವ್ ಹೊಸಪೇಟೆ ಹತ್ರ ಕೈವಾರ ಸರ್ವೆ ನಂಬರ್ 123ರಲ್ಲಿ 3 ಎಕರೆ 6 ಗುಂಟೆ ಖರಾಬು ಸೇರಿ ಇದ್ದು, ಅದರಲ್ಲಿ 10 ಟಾಕ್ ವಿಂಗಡಿಸ್ಕೊಂಡಿರ್ತಾರೆ. ಸಬ್ ನಂಬರ್ 10 ನಂಬರ್ ಮಾಡ್ಕೊಂಡಿರ್ತಾರೆ. 10 ನಂಬರಲ್ಲಿ ಹಳೆ ಪಾಣಿ ಮುಟೇಷನ್ ಅಲ್ಲಿ ಎಲ್ಲರೂ ಕರೆಕ್ಟ್ ಆಗಿತ್ತು. ಕರೆಕ್ಟ್ ಆಗಿದ್ದಾಗ 22ರಲ್ಲಿ ವಿಭಜನೆಗೆ SK Venkatareddy ಅನ್ನೋರು ವಿಭಜನೆಗೆ ಹಾಕೊಂಡು ಈಗ ಒಬ್ಬೊಬ್ರದಲ್ಲಿ ಮುಕ್ಕಾಲು ಮುಕ್ಕಾಲು ಗುಂಟೆ ಕಟ್ ಮಾಡಿಸ್ಬಿಟ್ಟು ಅವರೇ ಯಾರೋ ಹೆಬ್ಬೆಟ್ಟೆ ಹಾಕಿಲ್ಲ ನೋಟಿಸ್ ಇಶ್ಯೂಗೆ, ಅವರೇ ಹೆಬ್ಬೆಟ್ಟು ಹಾಕೊಂಡ್ಬಿಟ್ಟು ಫೋರ್ಜರಿ ಮಾಡ್ಕೊಂಡು ಈಗ 5.75 ಗುಂಟೆ ಎಕ್ಸ್ಟ್ರಾ ಮಾಡ್ಕೊಂಡಿದ್ದಾರೆ ಪಾಣಿಯಲ್ಲಿ. ಅದಕ್ಕೆ ಸರ್ವೆ ಅವ್ರು ಬಂದಿದ್ದಕ್ಕೆ ನಾವು ಈ ತರ ಗಲಾಟೆ ಮಾಡಿ ನಿಲ್ಸಿದ್ವಿ ಸರ್ವೆ. ನಮಗೆ ಕಲ್ಲು ಹಾಕೋಕೆ ನಾವು ಬಿಡ್ಲಿಲ್ಲ. ಈಗ ಅದಕ್ಕೆ ಅವರೇ ಸರಿಪಡಿಸ್ಕೊಡ್ಬೇಕು ಅಂತೇಳಿ ನಾವು ತಹಸೀಲ್ದಾರ್ ಅವ್ರಿಗೆ ಒಂದು ಲೆಟರ್ ಕೊಡ್ತೀವಿ, AC ಕೊಟ್ಟು ನಾವು ಅದನ್ನ ತೆರವುಗೊಳಿಸ್ಕೊಂಡ್ವಿ.
ನಿಮ್ದು ಎಷ್ಟು ಎಕರೆ?
ನಮ್ದು ಒಬ್ಬೊಬ್ರದ್ದು 6 ಟಾಕ್ ಇದೆ, ಒಬ್ಬೊಬ್ರದ್ದು 6.75 6.75 ಗುಂಟೆ ಇದೆ. ನಮ್ಮ ಹತ್ರ ಇನ್ನೊಂದು ನಂಬರಲ್ಲಿ 20 ಗುಂಟೆ ಕ್ರಯ 87, 88ರಲ್ಲಿ ಮೈಲಾರಪ್ಪ ಅವ್ರ ಹತ್ರ 20 ಗುಂಟೆ ಕ್ರಯ ಮಾಡ್ಕೊಟ್ಟಿದ್ವಿ. ಈಗ ಅದನ್ನೇ 25.75 ಗುಂಟೆ ಕುಳಿಸ್ಕೊಂಡಿದ್ದಾರೆ ಅವರು. ಅದ್ರ ಬಗ್ಗೆ ಮುಂದಿನ ಕಾನೂನು ಕ್ರಮ ನಾವು ತಗೊಂತೀವಿ.
ಚಿಂತಾಮಣಿ ತಾಲೂಕು ಕೈವಾರ ಪಂಚಾಯತಿ ಸೇರ್ತಕ್ಕಂಥ ಶಾಮರಾವತ್ಪೇಟೆ ಗ್ರಾಮದವ್ರು ನಾವು. ನಮ್ದೇನು ಶಾಮರಾವತ್ಪೇಟೆ ಗ್ರಾಮ ನಮ್ಮದು. ಕೈವಾರ ಸರ್ವೆ ನಂಬರ್ 123. ಸುಮಾರು ನಾವು 1987ರಲ್ಲಿ ನಾವು ಕ್ರಯ ಮಾಡಿಕೊಂಡು ಎಲ್ಲ ನಾವು ಅನುಭವಿಸ್ಕೊಂಡು ಬಂದಿದ್ದು. 1922ರಲ್ಲಿ ಸರ್ವೆಗೆ ಹಾಕಿ ದುರಸ್ತಿ ಮಾಡಿಕೊಂಡು ಸಬ್ ನಂಬರ್ ಮಾಡಿಕೊಂಡು ನಾವು ಜಮೀನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಆ ಕಾಲಕ್ಕೋಸ್ಕರವಾಗಿ ಇದಕ್ಕೆ ನಾವು ಹದ್ಬಸ್ತಿಗೆ ಹಾಕಿದರೆ ಅವರು ಹಾಲ್ಮತಸ್ಥರಾದಂಥ ನಾರಾಯಣ ಸ್ವಾಮಿ ಮತ್ತು ಶ್ರೀನಿವಾಸು, ಆಮೇಲೆ ವೆಂಕಟೇಶಪ್ಪ, ಆಮೇಲೆ ಮುನಿಯಪ್ಪ, ಆಮೇಲೆ ಪಾಪಣ್ಣ, ಕೆಂಪಣ್ಣ ಇವರೆಲ್ಲ ಸೇರಿ ಸರ್ವೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಸರ್ವೆ ಮಾಡುವಾಗ ಅಡ್ಡಿಪಡಿಸಿ ಈ ದಿವಸ ಸರ್ವೆಗೆಲ್ಲ ನಮಗೆ ತೊಂದರೆ ಕೊಟ್ಟಿದ್ದಾರೆ. ಇದನ್ನು ನಾವು ತಾಲೂಕು ADLR ಸಾಹೇಬರ ಗಮನಕ್ಕೆ ತಂದು ಅದನ್ನು ಕಾನೂನು ರೀತಿಯಾಗಿ ನಮಗೆ ತೊಂದರೆ ಆಗದಂಗೆ ನಮಗೆ ಸರ್ವೆ ಮಾಡಿಕೊಡ್ಬೇಕಂತೇಳಿ ನಾವು ಈ ಮುಖಾಂತರ ಕೇಳ್ಕೊತಾ ಇದ್ದೀವಿ.
ನಾವು ಸರ್ವೆ ಕಾನೂನು ಪ್ರಕಾರ ಮಾಡ್ತಾ ಇದ್ದೀವಿ. ಎಲ್ಲ ಸೈನ್ ಹಾಕಿದ್ದಾರೆ ಅವರು, ಎಲ್ಲ ಮಾಡ್ಕೊಂಡಿದ್ದಾರೆ. ಈಗ ಅವರು ದುರಸ್ತಿ ಮಾಡಕ್ ಬಂದಾಗ ಮನೆ ಮಕ್ಕಳು, ಹೆಂಗಸರು ಮಕ್ಕಳು ಎಲ್ಲ ಬಂದು ದೌರ್ಜನ್ಯ ಮಾಡೋದನ್ನು ನೀವೇ ನೋಡಿದ್ದೀವಿ, ಈ ಪತ್ರಕರ್ತರು ನೀವೇ ನೋಡಿದ್ದೀರಿ.
ದುರಸ್ತಿ ಮೊದಲು ಸೈನ್ ಮೊದಲು
ಈಗ ಇದನ್ನ ನಾವು ತಹಸೀಲ್ದಾರ್ ಅಥವಾ ಈ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಗಮನಕ್ಕೆ ತಂದು ನಾವು ಮತ್ತೆ ಸರ್ವೆಗೆ ಹಾಕಿ ನಮಗೆ ಸೂಕ್ತ.
ಈಗ ನಿಮ್ಮದು ಎಷ್ಟು ಜಮೀನಿದೆ, ಅವ್ರದ್ದು ಎಷ್ಟು ಜಮೀನಿದೆ ಅಣ್ಣ?
ನನ್ನ ಹೆಸರಿನಲ್ಲಿ 1 ಎಕರೆ 9 ಕುಂಟೆ ಇದೆ. ಅವ್ರದ್ದು ಬರೀ 6.75, 6.25, 6.25 ಕುಂಟೆ ಇದೆ ಅಷ್ಟೇ.
ಆರು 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 ಕಾಲು ಅಷ್ಟೇ ಅವ್ರದ್ದಿರೋದು.
ಮತ್ತೆ ರಾಮಚಂದ್ರ ಅನ್ನೋರ್ದು ಎಷ್ಟಪ್ಪ ಇರೋದು ನಿಮ್ದು?
25 ಮುಕ್ಕಾಲು.
25.75 ಕುಂಟೆ ರಾಮಚಂದ್ರ ಚಂದ್ರದಿದೆ ಇದರಲ್ಲಿ 123 ಸರ್ವೆ ನಂಬರಲ್ಲಿ.
ಆರು ಕಾಲು ಆರು ಕಾಲು ಕುಂಟೆ ಇರೋದೇ ಇಷ್ಟು ಥರ ದೌರ್ಜನ್ಯ ಮಾಡಿ ಗಲಾಟೆ ಮಾಡಿ ಇಷ್ಟು ಜನ ಮಕ್ಕಳು ಹೆಂಗಸರು ಎಲ್ಲ ಬಂದು ತೊಂದರೆ ಕೊಡ್ತಾರೆ.
ಇಷ್ಟು ತಕರಾರು.
ಈ ಸರ್ವೆಗೆ ಎಷ್ಟು ದಿನ ಹಿಂದೆ ಹಾಕಿದ್ರಿ ನೀವು ಅರ್ಜಿ?
ನಾವು ಹಾಕಿ 5 ತಿಂಗಳಾಗಿತ್ತು.
ನಾವು 4-5 ತಿಂಗಳಾಗಿದೆ ಹಾಕಿ, ಈಗ ಬಂದಿರೋ ಸರ್ವೆಗೆ.
ಬೇರೆ ಇನ್ನೇನಿದೆ ಹೇಳೋದ?
ಇನ್ನೇನು ಎಲ್ಲ ದಾಖಲೆಗಳು ಕರೆಕ್ಟ್ ಆಗಿದೆ. ಮೊದಲು ಎಲ್ಲ ರೆವಿನ್ಯೂ ಇದು ಪ್ರಕಾರ ಎಲ್ಲ ನಮಗೆ ಪೋಡಿ ಆಗಿದೆ, ನಮ್ಮ ಹೆಸರು ಖಾತೆ ಆಗಿದೆ, ಸಿಂಗಲ್ ಪಾಣಿ ಆಗಿದೆ. ಆದರೂ ದೌರ್ಜನ್ಯವಾಗಿ ಬಂದು ನಮ್ಮ ಮೇಲೆ ಗಲಾಟೆ ಮಾಡೋದು, ಸರ್ವೆ ಇವತ್ತು ಸರ್ವೆಯನ್ನು ಮೊಟಕುಗೊಳಿಸಿದ್ದಾರೆ. ಇದನ್ನು ಕಾನೂನು ರೀತಿಯಾಗಿ ತಾಲೂಕು ದಂಡಾಧಿಕಾರಿಗಳು ಮತ್ತು ತಾಲೂಕು ADLR ಸಾಹೇಬರು ಎಲ್ಲ ಬಂದು ನಮಗೆ ಇದನ್ನ ಸರ್ವೆ ಮಾಡಿಸಿ ನಮ್ಗೆ ಅನುಕೂಲ ಮಾಡಿಕೊಡ್ಬೇಕಾಗಿ ನಾವು ಇದ್ರ ಬಗ್ಗೆ ವಿನಂತಿ.
ಅನುಕೂಲ ಮಾಡ್ಕೊಡ್ಬೇಕು.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.